ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಬೀರೂರು ಶೈಕ್ಷಣಿಕ ವಲಯ ಪುರಸಭೆ ಬೀರೂರು, ಕನ್ನಡ ಸಂಘ ಬೀರೂರು, ಪಿಎಂಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ಬೀರೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಬೀರೂರು ಶೈಕ್ಷಣಿಕ ವಲಯದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಸ್ಪರ್ಧಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಸಕ ಕೆಎಸ್ ಆನಂದ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿಯೊಂದು ಮಗುವಿನಲ್ಲೂ ಅಡಗಿರುವ ಪ್ರತಿಭೆಯನ್ನ ಗುರುತಿಸಿ ಉತ್ತೇಜಿಸುವುದೇ ಪ್ರತಿಭಾ ಕಾರಂಜಿಯ ಮೂಲ ಉದ್ದೇಶ. ಈ ವೇದಿಕೆ ಮಕ್ಕಳ ಗುಣಾತ್ಮಕ ಕಲಿಕೆಗೆ ಬಲ ನೀಡುತ್ತದೆ ಎಂದರು.
ಇವತ್ತು ತಾಲೂಕು ಮಟ್ಟದ ಈ ಒಂದು ಅಥವಾ ಬೀರೂರಿನ ಶೈಕ್ಷಣಿಕ ವಲಯ ಮಟ್ಟದಲ್ಲಿ ಇವತ್ತು ಭಾಗವಹಿಸುವ ಮುಖಾಂತರ ಅವರ ಪ್ರತಿಭೆಯ ಪ್ರದರ್ಶನ ಆಗ್ತದೆ. ಇದರಲ್ಲಿ ಗೆದ್ದಂಥವ್ರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಈ ಕಾರ್ಯಕ್ರಮದಿಂದ ಮುಖ್ಯವಾಗಿ ಮಕ್ಕಳಲ್ಲಿ ಒಂದು ಸೃಜನಶೀಲತೆಯನ್ನ ಅಥವಾ ಅವರಲ್ಲಿರ್ತಕ್ಕಂಥ ಹೊಸ ಹೊಸ ವಿನೂತನ ಪ್ರತಿಭೆಗಳನ್ನ ಹೊರ ತರಲಿಕ್ಕೆ ಇದೊಂದು ಮೂಲ ಈ ಒಂದು ವೇದಿಕೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಒಂದು ಸ್ಪರ್ಧೆಗೆ ಶುಭಾಶಯಗಳನ್ನ ಕೂಡ ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಇಷ್ಟ ಬಯಸ್ತಾ, ಇವತ್ತಿಲ್ಲಿ ಏನ್ ಗೆಲ್ತಾರೆ ಇವರು ಗಿರಿಯಾಪುರದಲ್ಲಿ ನಡೀತಕ್ಕಂಥ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಾರೆ. ಅದು ಕೂಡ ಶನಿವಾರ ಆರನೇ ತಾರೀಕು ನಮ್ಮ ಕ್ಷೇತ್ರದಲ್ಲಿ ನಡೀತಕ್ಕಂಥದ್ದು ಕೂಡ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಜಿಲ್ಲಾ ಮಟ್ಟ ನಾನು ಆಗ್ಲೇ ಮಾತಾಡ್ತಾ ಇರ್ತಕ್ಕ ಹೇಳ್ಬ ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹೇಳಿದ್ರು, ಎಂಟು ವರ್ಷಕ್ಕೊಂದ್ಸಲ ಒಂದು ತಾಲೂಕಿಗೆ ಅವಕಾಶ ಸಿಗ್ತದೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಪಿ ಎಂ ಶ್ರೀ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೇವೆ. ಇಲ್ಲಿನ ಹಿರಿಯ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಎಲ್ಲರೂ ಕೂಡ ತುಂಬ ಅಭಿಮಾನದಿಂದ ಇವತ್ತು ಈ ಶಾಲೆಯ ಪಿ ಎಂ ಶ್ರೀ ಶಾಲೆಯ ಒಂದು ಪ್ರತಿಭಾ ಕಾರಂಜಿನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಶಾಲೆ ನಮ್ಮ ಈ ನೃತ್ಯಗಳನ್ನು ನೋಡಿ, ಆಮೇಲೆ ಅವರು ಮಾಡಿರ್ತಕ್ಕಂಥ ಪರ್ಫಾರ್ಮೆನ್ಸ್ಗಳನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯಾಕಪ್ಪ ಅಂದರೆ ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ, ಗೌರ್ಮೆಂಟ್ ಪ್ರಾಥಮಿಕ ಶಾಲೆ ಅಥವಾ ಪ್ರೌಢಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ತುಂಬ ಹೆಚ್ಚಿಗೆ ಆಗ್ತಾ ಇದೆ. ಯಾಕಪ್ಪ ಅಂದರೆ ಇಲ್ಲಿ ಸಮರ್ಥ ಶಿಕ್ಷಕರಿದ್ದಾರೆ. ಆಮೇಲೆ ಶಿಕ್ಷಕರು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿ ಅವರು ಮಕ್ಕಳನ್ನು ಆಕರ್ಷಣೆ ಮಾಡ್ತಾ ಇದ್ದಾರೆ. ಪೋಷಕರು ಕೂಡ ನಮ್ಮ ಪೋಷಕರು ಕೂಡ ಸರ್ಕಾರಿ ಶಾಲೆಗಳತ್ತ ಮುಖ ಮಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡೋದ್ರಲ್ಲಿ ಎಲ್ಲರೂ ಶ್ರಮ ವಹಿಸಿದ್ದಾರೆ ಅಂತ ಹೇಳ್ತಾ.
ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ನಮ್ಮ ಹೆಮ್ಮೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಬೀರೂರು ವಲಯ ಒಂದು ವಿಶಿಷ್ಟವಾದಂಥ ಒಂದು ಶೈಕ್ಷಣಿಕ ವಲಯ. ಈ ವಲಯದಲ್ಲಿ ಹೆಚ್ಚಿನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಬೇರೆ ವಲಯಗಳಿಗೆ ಕನ್ ಹೋಲಿಕೆಯನ್ನು ಮಾಡಿದಾಗ ಶೇಕಡ ಅರವತ್ತೈದರಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿದ್ದಾರೆ. ಇದು ನಮಗೆ ಹೆಮ್ಮೆ. ನಮ್ಮಲ್ಲಿ ಈ ಪಿ ಎಂ ಶ್ರೀ ಶಾಲೆ ಏನಿದೆ, ಇದು ನಮ್ಮ ಶೈಕ್ಷಣಿಕ ವಲಯದಲ್ಲೇ ಒಂದು ಹೆಮ್ಮೆ ಪಡುವಂಥ ಒಂದು ಶಾಲೆ. ಕೇವಲ ಅರವತ್ತು ಮಕ್ಕಳಿದ್ದಂಥ ಶಾಲೆ ಇವತ್ತು ಮುನ್ನೂರೈವತ್ತು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡುವ ಮಟ್ಟಕ್ಕೆ ಬೆಳೆದಿದೆ. ಸೊ ಹಾಗಾಗಿ ನಮ್ಮ ಶೈಕ್ಷಣಿಕ ವಲಯದಲ್ಲಿ ಸರ್ಕಾರಿ ಶಾಲೆಗಳ ಒಂದು ಗುಣಮಟ್ಟದ ಶಿಕ್ಷಣಕ್ಕಾಗಿ ಎಲ್ಲ ಪೋಷಕರು, ಹೆಚ್ಚಿನ ಪೋಷಕರು ನಮ್ಮ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸ್ತಾ ಇದ್ದಾರೆ. ಇಂಥ ಒಂದು ಶಾಲೆಯಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆದಿದೆ.
ಬೀರೂರು ಶೈಕ್ಷಣಿಕ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳೇ, ಸಂಘಟನೆಯ ಎಲ್ಲ ಸಂಗಾತಿಗಳೇ, ಪ್ರೀತಿಯ ಶಿಕ್ಷಕ ಬಂಧುಗಳೇ, ಪುಟಾಣಿ ಮಕ್ಕಳೇ, ವಿಶೇಷವಾಗಿ ಬೀರೂರಿನಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಸಹಿತ ಇಲಾಖೆಗೆ ಒಂದು ಕೈಗನ್ನಡಿಯಾಗಿ ಮಾದರಿಯಾಗಿ ನಮ್ಮ ಹೆಮ್ಮೆಯ ಬೀರೂರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದೆ. ಅದು ಪ್ರತಿಭಾ ಕಾರಂಜಿ ಇರ್ಬೋದು, ಕ್ರೀಡಾಕೂಟ ಇರ್ಬೋದು, ಅಥವಾ ಶಿಕ್ಷಕರ ದಿನಾಚರಣೆ ಇರ್ಬೋದು, ಎಲ್ಲಕ್ಕೆ ಸಹಕಾರ ಈ ಈ ತಾಲೂಕಿನ ಎಲ್ಲ ಪ್ರೀತಿಯ ಶಿಕ್ಷಕ ಬಂಧುಗಳು ಮತ್ತು ದಾನಿಗಳು. ವಿಶೇಷವಾಗಿ ಈ ಶಾಲೆಯಲ್ಲಿ ಇವತ್ತು ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಯೋಜನೆ ಆಗಲಿಕ್ಕೆ ಈ ಶಾಲೆಯ ಎಸ್ ಡಿ ಎಂ ಸಿ ಅವರು, ಹಳೆಯ ವಿದ್ಯಾರ್ಥಿಯ ಸಂಘ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮತ್ತು ಸರ್ಕಾರಿ ನೌಕರ ಸಂಘದ ಎಲ್ಲ ಸಂಘಟನೆಯ ಸಂಗಾತಿಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ನಮ್ಮ ಶಾಲೆ ಶಾಸಕರ ಮಾದರಿ ಶಾಲೆ ಆಗಿತ್ತು. ಈ ಶಾಸಕರ ಮಾದರಿ ಶಾಲೆಯನ್ನು ಪಿ ಎಂ ಸಿ ಶಾಲೆಗೆ ಆಯ್ಕೆ ಮಾಡಲಿಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಮುಖ್ಯ ಕಾರಣ.
ಕೋಲಾಟ ಮತ್ತು ಜನಪದ ನೃತ್ಯ ಬೇಕು.
ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳು ಹೇಳಿಸ್ತೀನಿ. ಯಾಕೆಂದರೆ ಒಂದು ಶಾಲೆ ಬೆಳಿಬೇಕು ಅಂದರೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಎಸ್ ಡಿ ಎಂ ಸಿ ಮತ್ತು ಹಿರಿಯ ವಿದ್ಯಾರ್ಥಿಗಳು. ಇವರಿದ್ದರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ. ಯಾಕೆಂದರೆ ನಮಗೆ ಬಲ ಇದೆ, ಮಾಡಲಿಕ್ಕೆ ಶಿಕ್ಷಕರಿಗೆ ಕೊರತೆ ಇಲ್ಲ. ಐದು ಜನ ಶಿಕ್ಷಕರಿದ್ದಾಗ ಕೊರತೆ ಇತ್ತು. ನಾವು ಎಸ್ ಡಿ ಎಂ ಸಿ ಅವರೆಲ್ಲ ಸೇರಿಕೊಂಡು, ಪೋಷಕರೆಲ್ಲ ಸೇರಿಕೊಂಡು ನಾವು ಯಾಕೆ ಓದಿರೋರಿಗೆ ಒಂದು B Ed B Ed B Com ಮಾಡಿರೋ ಅಂತ ಯಾಕೆ ಕೆಲಸಕ್ಕೆ ತೊಗೊಂಬಾರ್ದು ಅಂತ ಒಂದು ಎಂಟು ಜನನ ಶಿಕ್ಷಕರನ್ನ ಪೋಷಕರ ನಾವೇ ವೇತನವನ್ನು ಕೊಟ್ಕೊಂಡು ತಿಂಗಳಿಗೆ ಇಷ್ಟಿಷ್ಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ವೇತನ ಮಾಡೋದು. ನಮ್ಮ ಶಾಲೆ ಆ ಉದ್ ಉದ್ದೇಶದಿಂದ ಇವತ್ತೇನು ಅರವತ್ತು ಜನ ಶಾಲೆ ಅಂತಿದ್ದು ಇವತ್ತು ನಾನ್ನೂರೈವತ್ತು ಮಕ್ಕಳು ದಾಟಿದೆ. ಯಾಕಂದರೆ ಉತ್ತಮವಾದ ಆಂಗ್ಲ ಮಾದರಿಯಲ್ಲಿ ಪಾಠವನ್ನು ಮಾಡ್ತಿದ್ದೀವಿ, ಕನ್ನಡ ಮೀಡಿಯಮು ನಡೀತಾ ಇದೆ. ಅದಕ್ಕೋಸ್ಕರ ಹೆಚ್ಚಾಗಿ ಶ್ರಮಪಟ್ಟ ನಮ್ಮ ಹಿರಿಯ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಅವರಾದಂಥ ಸಣ್ಣ ಸಣ್ಣ ಫಂಡನ್ನು ಮಾಡಿ ನಮ್ಮ ಶಾಲೆಗೆ ದಾರಿ ಎರೆದಿದ್ದಾರೆ. ಈ ಇದು ಇದಕ್ಕೆ ಹೆಚ್ಚುವಾಗಿ ನಮ್ಮ ಶಾಲೆ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ ನಮ್ಮ ಶಿಕ್ಷಣ ಇಲಾಖೆ ಮತ್ತು ನಮ್ಮ ಶಿಕ್ಷಕರು ಮತ್ತು ಪೋಷಕರು ಇವರೆಲ್ಲರೂ ನಮ್ಮ ಈ ಶಾಲೆನ ಹೆಚ್ಚು ಹೆಚ್ಚು ಮಾಡಿ ಲಾಭ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಷಯ. ಆದ್ಮೇಲೆ ಈ ಒಂದು ಶಾಲೆ ಖಾಸಗಿ ಮಟ್ಟಕ್ಕೆ ಸರಿಸಮಾನವಾಗಿ ಬರ್ ನಡೀತಾ ಇದೆ ಅನ್ನೋದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಹಿಂದೆ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶಿಕ್ಷಕರುಗಳು, ನಮ್ಮ ಹಿರಿಯ ವಿದ್ಯಾರ್ಥಿ ಒಕ್ಕೂಟ, ಎಸ್ ಡಿ ಎಂ ಸಿ ಪದಾಧಿಕಾರಿಗಳು ಮತ್ತು ಪೋಷಕರ ಸಹಕಾರ, ಇಲಾಖೆಯ ಸಹಕಾರ, ಇವೆಲ್ಲರ ಸಹಕಾರದಿಂದಾಗಿ ಶಾಲೆ ಈ ದಿನ ಒಂದು ಖಾಸಗಿ ಶಾಲೆಗೆ ಮೀರಿ ನಡೀತಾ ಇದೆ. ಈ ದಿನ ಈ ಶಾಲೆಯ ಒಂದು ದಾಖಲಾತಿ ನಾನೂರಕ್ಕೂ ಹೆಚ್ಚು ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಸಂತೋಷ ಪಡ್ತಕ್ಕಂಥ ವಿಚಾರ. ಇದರ ಹಿಂದೆ ಸಹಕರಿಸಿರ್ತಕ್ಕಂಥ ಎಲ್ಲ ಪೋಷಕ ವರ್ಗದವರಿಗೂ, ಎಸ್ ಡಿ ಎಂ ಸಿಯವರೆಗೂ, ಹಿರಿಯ ವಿದ್ಯಾರ್ಥಿ ಒಕ್ಕೂಟಕ್ಕೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಭರನುದ್ದೀನ್ ಚೋಪ್ದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಶೇಖರಪ್ಪ, ಜಯದೇವಪ್ಪ, ದೇವರಾಜ್, ಪ್ರಕಾಶ್, ವಿಜಯಕುಮಾರ್, ಮುರಳೀಧರ್, ವಿಶ್ವನಾಥ್, ನಾಗೇಂದ್ರ, ಪ್ರಸನ್ನಕುಮಾರ್, ಪೂರ್ಣಿಮಾ, ಜಗದೀಶ್, ರಾಜಕುಮಾರ್, ಚಂದ್ರಪ್ಪ, ಕುಮಾರ್, ಮಂಜುನಾಥ್, ರುದ್ರೇಶ್ ಮುಂತಾದವರು ಉಪಸ್ಥಿತರಿದ್ದರು.